ಯವ್ವ, ಇನ್ನೊಂದು ಸ್ವಲ್ಪ ತಾಗಿದ್ರ ನಾನು ಅವ ಸಿಕ್ಕಾಕೊಂಡ ಬಿಡ್ತಿದ್ದು. ಅತ್ತೆಲ್ಲಿ ಬಂದ್ಬಿಟ್ಲು. ಇವ್ ನೋಡಿದ್ರೆ ಆಕಿನ ಬಂದು ತೆಕ್ಕಿ ಹಾಕೊಂಡ್ಬಿಟ್ಟಾನ. ಆಕೆಗೆ ಅನುಮಾನ ಬಂದ್ಬಿಟ್ಟೈತಿ. ಏನು ಮಾಡೋದೀಗ ಒಂದು ತಿಳಿವಲ್ತ. ಟೆನ್ಷನ್ದಾಗ ತಲೆ ಬೇರೆ ನುಸಾಕತ್ತ ಬಿಟ್ಟತಿ. ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚಲೋ ಇದ್ದೀರಾ ಅಂತ ಅನ್ಕೊಂಡಿನಿ. ಎಲ್ಲರೂ ವಿಡಿಯೋನ ನೋಡತ್ತಾರಲ್ಲ, ಪ್ಲೀಸ್ ಇನ್ನೂ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ಕೊಳತ್ತೀನಿ. ಹಂಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಪಕ್ಕದಲ್ಲೇ ಬೆಲ್ಲೈಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ. ಸೊ ನೀವು ಫಸ್ಟ್ ವಾಚ್ ಮಾಡ್ಬೋದು ಅಂತ ಹೇಳ್ತಾ, ಆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತಲ್ಲ ಅವ್ರು ನೋಡ್ಕೊರಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಸ್ವಲ್ಪ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತೀನಿ. ಹಂಗೆ ತಾಯಿ ಇಲ್ಲದ ತವರೂರು ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲ್ಲಿ ಬಂದೈತಿ, ಹೋಗ್ರಿ ನೋಡ್ರಿ ಮತ್ತು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಪ್ಲೀಸ್ ನೀವು ಬೇಗ ಬೇಗ ನೋಡಿದ್ರೆ ನಾನು ಬೇಗ ಬೇಗ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ತಾಯಿ ಇಲ್ಲದ ತವರೂರು ಏನಿಲ್ಲ ಅಂದ್ರೂ ಬಿಟ್ಕೊಳ್ಳಿ ಅಂದರೆ ನೋಡಿದ್ರೆ ನನಗೂ ಅಯ್ಯೋ ಇನ್ನೂ ಬಿಡಬೇಕಪ್ಪ ಅಂತ ಅನ್ಸುತ್ತೆ. ಬಟ್ ಫಾಸ್ಟಾಗಿ ನೋಡಲಿಲ್ಲ ಅಂದ್ರೆ ಬಿಡೋದಕ್ಕೆ ನನಗೂ ಸ್ವಲ್ಪ ಬೇಜಾರಾಗ್ತೈತಿ ಅಷ್ಟೇ. ಬರ್ರಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಕ್ಕನ ಕೇಳಬೇಕು, ನನಗೆ ಯಾಕೋ ಇದು ಭಾಳ ಅನುಮಾನ ಬರತ್ತಿ. ನನಗೆ ನಾನು ಸ್ವಲ್ಪ ಕೇಳಿ ವಿಚಾರಿಸ್ಬೇಕು. ಏನು ಹೆಂಗೆ ಅವ ಯಾಕೆ ಇಲ್ಲಿ ಬಂದ? ಮೊದಲು ನೀನೇ ಇರ್ತಿದ್ದಿ ರೂಮ್ನ್ಯಾಗ, ನಿನ್ನೇನಾದರೂ ಅವ್ರು ಏನಾರು ಲವ್ ಮಾಡತ್ತಾರ? ಹಿಂಗೆಲ್ಲ ಕೇಳಲೇಬೇಕು ನಾನು ಅಕ್ಕನ. ಕೇಳೇ ಕೇಳ್ತಾನೆ ತಡಿ ಹೋಗಿ. ಹ್ಞೂ ಅಲ್ಲ, ಮತ್ತು ಅವ್ರು ಹೆಂಡ್ತಿ ಇಲ್ಯಾಕೆ ಬರ್ತಾಳು? ಅವ್ರು ಹೆಂಡ್ತಿದ್ದಿದ್ರೆ ಇಲ್ಲಿ ಇರಬೇಕಾಗಿತ್ತಲ್ಲ. ಅವ್ರು ಹೆಂಡ್ತಿ ಇಲ್ಲಿಲ್ಲ ಅಂದ್ರೆ ಅವ್ರೇನೋ ಸುಳ್ಳು ಹೇಳತ್ತಾರ. ಅವರು ಅಕ್ಕಂದ ಏನೋ ನಡಿಯತ್ತತೆ ಏನೋ. ನನಗೆ ಅಜ್ಜಿ ಹೇಳಿದಂಗೆ ಇದ್ರೂ ಇರ್ಬೋದು. ಮೊನ್ನೆಲ್ಲ ಬಗ್ಗೆ ಅಜ್ಜಿ ಸಿಕ್ಕಿದ್ಲಲ್ಲ, ಆಗ ಹೇಳಿದಂಗೆ ಇದ್ರೂ ಇರ್ಬೋದು. ಆದ್ರೆ ಈಕೆ ಅಂತ ಹೇಳಿಲ್ಲಲ್ಲ, ಆಕೆ ಹೆಸರು ಹೇಳಿದ. ಇಲ್ಲಿ ಯಾರೋ ಇದ್ರಿವ, ಅವರಿಬ್ರು ಮಾತಾಡ್ತಿದ್ರು, ನಾನು ಅವ್ರ ನಿಂತು ನೋಡಾತಿದ್ನಿ ಅಂತ ಅಂದ್ಲು. ಅವರಿಬ್ರು ಯಾರ? ರಮೇಶ್ ಅಂತ ಹೇಳಿದ್ಲು. ಆದ್ರೆ ರಮೇಶನ್ ಜೊತೆ ಇದ್ದವ್ರು ಯಾರಂತ ಹೇಳಿಲ್ಲಲ್ಲ. ಅಯ್ಯೋ ಶಿವನ, ಹೇಳಿದ್ರೆ ಭಾಳ ಚಲೋ ಇತ್ತು ನೋಡು. ಪಟ್ ಅಂತ ಗೊತ್ತಾಗಿ ಕಣ್ಣಿಡ್ದ ಎಲ್ಲ ಆಕೆ ಸತ್ಯ ಹೊರಬಿದ್ದು ಬಿಡ್ತಿತ್ತು. ಈಗ ಏನು ಮಾಡೋದು ಮತ್ತು? ಈಗಿನ ಕೇಳೇನ ಒಂದು ಮಾತು ಕೇಳೋನ್ ಕೇಳೋನು. ಅದು ಈಕಿಗೆ ಅಂತ ಅನಬಾರ್ದು. ಅಡ್ಡ ತಿಡ್ಡಿ ಕೇಳಿದ್ರೆ ಆಕಿಗೆ ಗೊತ್ತಾಗಬಾರ್ದು, ಆಕಿ ಬಾಯಿಂದನ ಉತ್ತರ ಬರ್ಬೇಕು. ಹಂಗೆ ಮಾಡ್ಬೇಕು ನಾನು. ಹ್ಞೂ ಅವ್ವ, ಎಲ್ಲಿ ಚಲೋ ಆತ, ಸಿಕ್ಕಾಕೊಲಿಲ್ಲ. ಅವ ಯಾಕೆ ಅಕ್ಕಿನ ಹೋಗಿ ಹಿಡ್ಕೊಂಡ? ನಾನ ಅಂದ್ರೆ ಅದು ನಂದ ರೂಮಲ್ಲ, ಅದಕ್ಕೆ ನಾನೇ ಇರ್ಬೋದಂತೆ ಹೋಗಿ ಹಿಡ್ಕೊಂಡನ. ಪಾಪ ಅವಂಗರ ಏನು ಗೊತ್ತು ಅಲ್ಲಿ ಈಗ ಹಾಕ್ಯದಾಳ ಅಂತೇಳಿ. ಅದನ್ನ ಹೇಳ್ಬೇಕು ಅನ್ಕೊನಿ, ಇಲ್ಲಿ ಹೇಳ್ಕೊಂತ ನಿಂತರ ಮಾತು ಸುಮ್ಮನೆ ಎಲ್ಲಿ ಬಿಡತ್ತಂತೇಳಿ ಇವತ್ತು ನನ್ನ ಮೇಲೆ ಆವಾಜ್ ಮಾಡಿದವನು. ಎಷ್ಟು ಪೊಗರು ಬಂದಿರಬೇಕು. ಹೆಂಡತಿ ಸಲಿಗೆ ಭಾಳ ಸಿಕ್ಕಂಗೈತಿ, ನನ್ನ ಮ್ಯಾಗಿನ ಪ್ರೀತಿ ಕಡಿಮೆ ಆದಂಗೈತಿ. ಅವಂಗ ಚಂದಾಗಿ ಬುದ್ಧಿ ಕಲಿಸ್ಬೇಕು ನಾನು. ನನ್ನ ಬಿಟ್ಟು ಒಂದು ನಿಮಿಷ ಇರಕ್ಕಾಗಬಾರ್ದು ಅವಂಗ, ಹಂಗೆ ಮಾಡ್ಬೇಕು ಅವನ್ನ. ನೋಡ್ಲಾ, ನನ್ನ ಮ್ಯಾಗ ಸಿಟ್ಟು ಮಾಡ್ತಾನ, ಮೂಗ್ ಹಿಗ್ಗಿಸಿ ಕಣ್ಣು ಹಿಗ್ಗಿಸಿ ಹೊಡ್ಯಾರಂಗ ಮಾಡ್ಯಾನ ನನಗೆ. ಹ್ಞೂ ಅಕ್ಕ, ಏನು ಮಾಡತ್ತಿ? ಒಬ್ಬಕ್ಕೆ ಏನೋ ಮಾತಾಡಿದಂಗೈತಿ. ನಾ ಏನು ಮಾತಾಡ್ತಾನೋ ಏನಿಲ್ಲ ಅಂತ ಕೆಲಸ ನನ್ನ ರೂಮಿಗೆ ಏನು ಕದ್ದು ಕೇಳಕ್ಕೆ ಬರ್ತೀನಿ ನೀನು? ಹಾಂ, ಅದಕ್ಕೆ ಬರ್ತೀಯನೋ ನೀನು? ಅಲ್ಲ, ನೀಗೇನು ಮಾಡಕ್ಕೆ ಬೇರೆ ಕೆಲಸ ಇಲ್ಲ ನಿತ್ಯ? ಬರೀ ರೂಮ್ನಾಗ ಯಾರು ಏನು ಮಾಡ್ತಿರ್ತಾರೋ, ಆ ರೂಮ್ನಾಗ ಏನು ಮಾಡ್ತಿರ್ತಾರೋ, ಅಲ್ಲಿ ಅತ್ತೆಮ್ಮ ಏನು ಮಾಡ್ತಿರ್ತಾಳೋ, ನನ್ನ ಗಂಡ ಏನು ಮಾಡ್ತಿರ್ತಾನೋ ಅಂತ ಬರೀ ಇದು ನೋಡೋದು ನಿನ್ನ ಕೆಲಸನ? ಮಾಡಕ್ಕೆ ನೂರ ಎಂಟು ಕೆಲಸ ಅದಾವ ಮನ್ಯಾಗ, ಅದನ್ನ ಮಾಡಿ ಫಸ್ಟ್. ಇದನ್ನೆಲ್ಲ ಬಿಟ್ಬಿಡೇನು? ಇದನ್ನೆಲ್ಲ ನನ್ನ ಮುಂದೆ ಇಟ್ಕೊಳಕ್ಕೆ ಹೋಗ್ಬೇಡ ನೀನು. ಅಯ್ಯೋ, ನೀವ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳತ್ತಿದ್ಯಾಕ? ನಾನೇನನ್ನಿ, ಏನೋ ಮಾತಾಡತ್ತಿದ್ದೆಲ್ಲ ಒಬ್ಬಾಕಿ ಅಂತ ಕೇಳೀನಿ ಅಷ್ಟು. ಕೇಳಿದ ತಪ್ಪೇನು?
ಹೌದ್ವಾ, ನಾನು ನೀನು ನೀ ಕ್ವಶನ್ ಮಾಡುವಂಗೆ ಇಲ್ಲ. ಹಾಂ, ಮತ್ತು ನನ್ನ ಗಂಡನ ಕಿತ್ಕೊಂಡಿದ್ಯಲ್ಲ ನನ್ನಿಂದ, ಮತ್ತೀಗ ನನ್ನ ಕ್ವಶನ್ ಮಾಡಕ್ ಬರ್ತೀಯನ? ಅಲ್ಲಿ ಅವನ ಮುಂದೆ ಇಟ್ಕೋ ಅದನ್ನ, ನನ್ನ ಮುಂದೆಲ್ಲ ನಡೆಯಂಗಿಲ್ಲ ಏನು? ಏನಕ್ಕೆ ಯಾಕೆ ಹಿಂಗೆ ಮಾಡತ್ತಾಳ? ಈಗ ಹಿಂಗೆ ಮಾಡತ್ತಾಳ? ಇನ್ನು ಇದನ್ನೆಲ್ಲ ಕೇಳಿ ಸುಮ್ಮನೆ ಬಿಟ್ಟಾಳ ಏನಕ್ಕೆ? ರಂಪ ರಾಮಾಯಣ ಎಲ್ಲ ಸ್ಟಾರ್ಟ್ ಮಾಡ್ತಾಳೇನೋ. ಏನು ಮಾಡಲಿ? ಕೇಳ ಬೇಡವಾ ಕೇಳ ಬೇಡವಾ? ಅಕ್ಕ ನೀನೇನೋ ಕೇಳಬೇಕು, ಕೇಳೇನ? ಈಕೇನು ಕೇಳಕ್ಕೆ ಬಂದಾಳ? ಅವ ಯಾಕೆ ಆ ರೂಮಿಗೆ ಬಂದು ತಬ್ಕೊಂಡು ಅಂತ ಕೇಳಕ್ಕೆ ಬಂದಾಳನ? ಅದನ್ನ ಕೇಳಕ್ಕೆ ಬಂದಾಳ ಈಕಿ. ಅಲ್ಲಿಗೆಯೇ ಮುಖದ ಮೇಲೆ ಹೊಡೆದಂಗೆ ಅಂತ ಕಳಿಸ್ತಾನೆ ಈಕಿನ. ನಾನೇನು ಕ್ವಶನ್ ಅಂತ ಮಾಡಿ ಕೇಳಬಾರ್ದಕ್ಕಿ. ನನ್ನ ಕೇಳಕ್ಕೆ ಬರ್ತಾಳೆ ಏನಕ್ಕೆ ಮಾಡ್ದಂತ ಅಡಿಗೆ ಬಿಡ ಅಡಿಗೆ. ಏನು ನಾನೇ ಕೇಳಕ್ಕೆ ಬಂದಿದ್ದಿ? ಹಾಂ, ಇಲ್ಲಿ ಮಟ್ಟ ನನ್ನ ರೂಮಿಗೆ ಬಂದು ಮತ್ತು ನನ್ನನ್ನು ಏನು ಮಾತಾಡತ್ತಿ ಅಕ್ಕ ಬಗ್ಗೆ ಅಂತ ಕೇಳ್ದಂತೆ ನನ್ನ ಕ್ವಶನ್ ಮೇಲೆ ಕ್ವಶನ್ ಕ್ವಶನ್ ಮೇಲೆ ಕ್ವಶನ್ ಮಾಡಕ್ಕೆ ಬಂದೀನಿ ಇಲ್ಲಿ. ಹಾಂ, ತಡಿ, ನನ್ನ ಗಂಡ ಬರ್ಲಿ ತಡಿ, ಒಂದಿಟ್ಟು ಹೇಳ್ತಾನೆ ಅವ್ನಿಗೆ. ಇದನ್ನೇ ಕಳ್ಸಿ ಏನಕ್ಕಿಗೆ ನೀ ಇದ್ದಾಗ ನನ್ನ ಬರೀ ನೋಡ್ಕೊಂತ ಇರಂತ ಹೇಳಿದ್ದೇನೆ ಆಕಿಗೆ ಅಂತ ಕೇಳ್ತಾನೆ. ಬರ್ಲಿ ಅವ ಒಂದಿಟ. ಯಾಕೆ ಗುಚ್ಚಿ ಹೆಂಗೆ ಮಾಡತ್ತಾಳ? ಏನಾತು? ಅಲ್ಲಕ್ಕ, ಯಾಕೆ ಹಿಂಗೆ ಮಾಡಕತ್ತಿದಿ? ಏನಾಯ್ತು? ನಾನೇನನ್ನಿ ಮಾತಾಡಬೇಕು, ನೀನೇನೋ ಕೇಳಲೆ ಅಂತ ಕೇಳಿದ್ರೆ ನೀನು ನೋಡಿದ್ರೆ ಹಿಂಗೆಲ್ಲ ಮಾತಾಡ್ತಿದ್ದಿ. ಇನ್ನು ನನಗೆ ಕೇಳೋ ಮನಸ್ಸು ಹೋದ್ ಬಿಡವ. ನಿನ್ನ ಜೊತೆ ಮಾತಾಡ್ಬೇಕಂತ ಬನ್ನಿ, ನೀ ನೋಡಿದ್ರೆ ಹಿಂಗೆ ಮಾಡಿದಿಲ್ಲ. ಅದವ ಅವನು ಒಮ್ಗಿಲೆ ನಾನು ಹಿಡ್ಕೊಂಡ್ಬಿಟ್ಟಲ್ಲ, ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಸಿಟ್ನ್ಯಾಗ ಪಾಪ ಅವ್ನು ಭಾಳ ಹೊಡೆದ್ಬಿಟ್ನಿ ಅಂತ ಅನಿಸ್ತತಿ. ಅಯ್ಯೋ, ಅದಕ್ಕೆ ಸಾರಿ ಕೇಳ್ಬೇಕಂತ ಅನಿಸ್ತಾ, ಅದಕ್ಕಾಗಿ ಅವ್ರ ಮನೆ ಎಲ್ಲೈತಂತ ಕೇಳಿನವ ನೀನು. ನಾಳೆ ಬರ್ತಾರಲ್ಲ ಅವಾಗ ಕೇಳ್ತಾನೆ ಬಿಡು. ಪಾಪ ಅವ್ರನ್ನ ಸಿಟ್ನ್ಯಾಗ ಹೆಂಗೆ ಬೇಕಂಗ ಗುದ್ದೀನಿ. ಅವ್ರು ಅವ್ರು ಏನು ಅನ್ಕೊಂಡ್ ತಪ್ಕೊಂಡ್ಬಿಟ್ಟಾರ, ಪಾಪ ಅವ್ರಿಗೆ ಗೊತ್ತಿಲ್ಲ ನೋಡು. ನಾನು ಸುಮ್ಮನೆ ಇರ್ಬೇಕಿಲ್ಲ, ನಾನು ಎಗ್ಗ ಮಗ್ಗ ಎಗ್ಗ ಮಗ್ಗ ಹೊಡೆದು ಬಿಟ್ಟನು. ಮತ್ತೇನು ಭಾಳ ಪೆಟ್ಟಾಗಿರ್ಬೇಕು ಪಾಪ ಅವ್ರಿಗೆ. ಹೌದನ? ಅದನ್ನ ಕೇಳಕ್ ಬಂದೇನು ನೀನು? ನಾನು ಈಕೆ ನಾನು ಕೇಳಕ್ ಬಂದಾಳೋ ಏನು ಅಡುಗೆ ಮಾಡೋದು ಕೇಳಕ್ ಬಂದಾಳೋ ಬಾಂಡೆ ತಿಕ್ಕೋದು ಕೇಳಕ್ ಬಂದಾಳೋ ಅಂತ ಅನ್ಕೊನಿ. ಹೌದನ? ಸರಿ ಸರಿ ಆತು ಬಿಡು, ನಾನು ಅದನ್ನೇ ಕೇಳಕ್ ಬಂದೀನಿ. ಭಾಳ ಹೊಡೆದು ಬಿಟ್ನಿ ಅವ್ರು ಸಿಟ್ನ್ಯಾಗ. ಪಾಪ ಅವರು ಅವ್ರು ಹೆಂಡ್ತಿ ಅಂತ ಅನ್ಕೊಂಡ ನನ್ನ ಹಿಡ್ಕೊಂಡಾರ. ಅಂತದ್ರಾಗ ನಾನು ಬೇರೆಯವ್ರನ್ನ ಹೊಡೆದು ಬಿಟ್ನಲ್ಲ, ಅದಕ್ಕಾಗಿ ಅದು ಯಾಕೆ ನೀವು ಬಂದು ಹಿಡ್ಕೊಂಡ್ರಿ, ನಿಮ್ಮ ಹೆಂಡ್ತಿ ಎಲ್ಲಿ ಬಂದಿದ್ಲು ಅಂತೆಲ್ಲ ಕೇಳಬೇಕು ವಿಚಾರಿಸ್ಬೇಕು ಅನ್ಕೊಂಡೆ. ಕೇಳ್ಬೇಕಂತ ನೀನು ಬನ್ನಿ, ನೀ ನೋಡಿದ್ರೆ ಹಿಂಗೆಲ್ಲ ಮಾತಾಡಕತ್ತಿಲ್ಲ, ಅದಕ್ಕೆ ಸುಮ್ಮನಾಗ್ಬಿಟ್ನಿವ ನಾನು.
ರಾಜಿ, ಏ ರಾಜಿ, ಏನು ಮಾಡತ್ತಿ ರಾಜಿ? ಯಾಕೋ ಭಾಳ ತಿನ್ಸೋದು ರಾಜಿ, ಒಂದಿಟ ಜಂಡು ಬೊಂಬಚ್ಚ. ಇಬ್ರು ಇಲ್ಲಿದ್ರನ ಕರ್ದಿದ್ ಕೇಳಿಸ್ಲಿಲ್ಲ ಅವಾಗಿಂದ ರಾಜಿ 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 ಅನ್ನತನ. ಆ, ಒಂದಿಟ್ಟು ಹ್ಞೂ ಇಲ್ಲ ಹಾ ಇಲ್ಲ. ನೀನು ಇಲ್ಲಿ ಏನು ಮಾಡತ್ತಿ ನಿತ್ಯ?
ಸುಮ್ಮನೆ ನಿಂತೀನಿ ಮಮ್ಮ ಅಕ್ಕನ ಜೊತೆ ಮಾತಾಡ್ಕೊಂತ. ಹಾಂ, ರಾತ್ರೆಲ್ಲ ಕುಡಿದು ಬರ, ಈಗ ಬೆಳಿಗ್ಗೆ ಹೋಗ್ಬಿಡು ತೆಲ್ಲುಸತ್ ನಿನಗೆ. ಅದೊಂದು ಚಾಲಿ ಕಲ್ತೇನ? ಯಾವ ಕಲ್ಸಿದ ನಿನಗೆ ಚಾಲಿ? ಅದನ್ನ ಚಂದಾಗ ಬಿಟ್ಬಿಟ್ರೆ ಸರಿ. ಇನ್ನೊಂದ್ಸರಿ ನೀನು ಏನಾರ ಕುಡ್ದು ಮನೆಗೆ ಬರಬೇಕು, ನಾ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ ನೋಡಿ, ಇವಾಗ ಹೇಳಕತ್ತೇನೆ ನಾನು. ಹೌದು ಮಾಮ, ಯಾಕೆ ಮಾಮ ನೀನು ಅಷ್ಟೊಂದು ಕುಡ್ಕೊಂಬಂದು? ನಾನು ಬರ್ದಿದ್ರು ನೀನು ಅಲ್ಲೇ ಬೀಳ್ತಿದ್ದೀನಿ ರೋಡ್ನಾಗ. ನಾನು ಬಂದು ನಿನ್ನ ಕರ್ಕೊಂಬರ್ಬೇಕಾಯ್ತು. ಮತ್ತೆ ನೋಡಿದ್ರೆ ಅಷ್ಟೆಲ್ಲ ರಂಪ ರಾಮಾಯಣ ಮಾಡಿದಿ. ಇದೆಲ್ಲ ಬೇಕಾಗಿತ್ತಾನೆ ಮಾಮ ನಿನ್ಗೆ?
ಹೌದಾ, ನಾನು ಹಾಗೆಲ್ಲ ಮಾಡಿದ್ನೇನ? ಈಗೇನು ನೀವಿಬ್ಬರು ರಾಜಿ ತಲೆಗೆ ಜಂಡು ಬಾಮ್ ಹಚ್ತೀಯ ಇಲ್ಲ ಅಷ್ಟೇ ಹೇಳ ನನಗೆ.
ಹಾ, ನೀನು ಕುಡ್ದು ಬಾರ, ಕುಡ್ದು ಬಂದು ಕೆಲಸ ಅದಂತ ಬಿಡು, ನಾನು ನಿನ್ಗೆ ಹಚ್ತಾನೆ. ನನಗೆ ಅಂತದ್ ಬಂದತಿ, ಪ್ರೀತಿಯಿಂದ ಕಟ್ಕೊಂಡಿದ್ಯಲ್ಲ ಹೆಂಡ್ತಿನ, ಕಟ್ ಆಕೆ ಕಡೆಯಿಂದ ಹಚ್ಚಿಸ್ಕೊ. ಇನ್ನು ನಾ ಬೇಕಾಗೈತೆ ನಿನಗೆ? ಇದಕ್ಕಷ್ಟೇ ನಾನು ಬೇಕು. ಹಾಂ, ಉಳಿದದಕ್ಕೆಲ್ಲ ಈಗ ಬೇಕೇನೋ. ಆಕೆನ ಕರ್ಕೊಂಡು ಹೋಗು, ಹಸ್ತಾ ಚಂದಾಗ ತಿಕ್ಕಿ ಮಸಾಜ್ ಮಾಡ್ತಾ.
ಯಾಕೆ ಇಷ್ಟು ಕೋಪ ಮಾಡ್ಕೋತಿದ್ದಿ? ಒಂದು ಜಂಡು ಬಾಮ್ ಅಂತ ಹಚ್ಚಂತ ನೀನು ಕೇಳಬಾರ್ದೇನು ನಾನು? ಛೀ, ಇಷ್ಟಕ್ಕೆಲ್ಲ ನೀನು ಇಂಥ ಪರಿ ಕೋಪ ಮಾಡ್ಕೋತಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಅದಕ್ಕೆ ಟೆನ್ಷನ್ಕ ನಾನು ಕುಡಿತಾ ಇರೋದು. ಒಬ್ರದ್ದು ಒಬ್ರು ಹಂಗೆ ಒಬ್ರು ಹಿಂಗೆ, ಮತ್ತು ನಾನು ತಲೆ ಕೆಟ್ಟು ಹೋಗಂಗಿಲ್ಲೇನ? ಬ್ಯಾಡ ಬ್ಯಾಡ ಅಂದ್ರು ನಮ್ಮವ್ವ ಆಕಿನ ಕಥಾಂದ ಗಂಟು ಹಾಕಿಳ. ಅದಕ್ಕೆ ನೀನು ಉರ್ಕೊಂಡು ಉರ್ಕೊಂಡು ನನ್ನ ಬಿಟ್ಟು ಬಂದ್ಬಿಟ್ಟು, ನೀನು ಬಿಟ್ಟಿರೋಕ್ಕಾಗದೆ ನಾ ಕುಡಿಯಾಕತ್ತಾನ. ಇದು ಆತು ನನ್ನ ಹಣೆ ಬರ.
ಮಾಮ, ನಾನು ಹಚ್ಚಲೇನು ಜಂಡು ಮಾಮ? ಅಕ್ಕಾಗ ಯಾಕೋ ಮನ್ ಸರಿ ಇಲ್ಲ ಅಂತ, ಅಕ್ಕಗೂ ತಲೆನೂ ಸಾತ್ ಅಂತ ಹೇಳತ್ತಿದ್ಲು. ನಾನು ಹಚ್ಚಲೇನು ಮಾಮ ನಿಮಗ?
ಸರಿ, ಯಾರಾದರೂ ಒಬ್ರು ಹಚ್ಚ ಬರ್ರಿ. ತಲೆ ಒಂದು ಸಿಡಿ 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 ಬೆಂಕಿ ಹಂಗಾಗತ್ತತಿ. ಇಲ್ಲೇ ಹಚ್ಚು.
ಇಲ್ಲಿ ನಾನು ಮಕ್ಕೋಬೇಕ, ಅಲ್ಲಿ ಐತ್ಲ ನಿಮ್ಮ ರೂಮ್, ಅಲ್ಲಿ ಹೋಗಿ ಬಿಡ್ರಿ. ನನಗೂ ತಲೆ ನುಸಾತಿ, ನಾನು ಮಲ್ಕೋತಾನೆ ಇಲ್ಲಿ. ಇಲ್ಲೇ ಬಂದ್ಬಿಟ್ಟು ಓಡಿ.
ಇದು ನನ್ನ ಮನೆ, ನನಗೆ ಎಲ್ಲಿ ಬೇಕಲ್ಲಿ ಮಕ್ಕೋ ಒಟ್ಟು ಸ್ವಾತಂತ್ರ್ಯನೇ ಇಲ್ಲ ನನಗೆ.
ಆ ರೂಮ್ನ ನೀನು ಹೊಸ ಹೆಂಡತಿ ಕರ್ಕೊಂಡ್ ಮಲ್ಕೋಪ, ಇಲ್ಲಿ ಯಾಕೆ ಬರ್ತಿದ್ದಿ ಮತ್ತೆ? ಆಕಿನ್ ಬಿಟ್ಟು ಆಕೆ ಅನ್ಬೇಕಲ್ಲ, ಅಯ್ಯ ನನ್ನಿಂದ ನನ್ನ ಗಂಡನ ಇಸ್ಕೊಳಕತ್ಲಕಿ ಕಸ್ಕೊಳಕತ್ಲಕಿ ಅಂತ ಹೇಳಿ ಎಲ್ಲಾರ ಮುಂದೆ ಡಂಗುರ ಸಾರ್ಬೇಕಲ್ಲ. ಹೊಸದಾಗಿ ಮದುವೆ ಆಗಿದೆ, ನಮ್ಮ ಇಬ್ಬರು ಚಂದಾಗಿರಾಕ್ ಬಿಡುವಳ ಮನ್ನ ರಾಜ್ಯಕ್ಕ ಅಂತ ಹೇಳಿ. ಅದೆಲ್ಲ ಬೇಕಾ ನನಗೆ? ನಾ ಎಲ್ಲ ಅನಿಸ್ಕೋಬೇಕನ? ಬ್ಯಾಡ ಬೇಡಪ್ಪ, ಕರ್ಕೊಂಡು ಅಲ್ಲೇ ಹೋಗ್ನಿ, ಅಲ್ಲೇ ಹೆಚ್ಚಿಸ್ಕೊ, ಅಲ್ಲೇ ಮಲ್ಕೋ.
ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರ ಕಡೆ, ಮನ್ಯಾಗಿರೋದು ಬೇಡ ಅಂತ ಅನ್ಸಕತ್ ಬಿಟ್ಟೈತೆ ನನಗರ.
ನಡಿ ಮಾಮ, ಅಲ್ಲೇ ಹಚ್ತಾನಂತ, ಅಲ್ಲೇ ಮಕ್ಕೋ ಅಂತ ಒಂದು ತಾಸು.
ಸರಿ ಆತು ಬಾ.
ನಾನು ಅವ್ರಿಗೆ ಜಂಡು ಮಾಮ ಹಚ್ತೀನಕ್ಕ. ಪಾಪ ಅವ್ರು ನೀನ ಪ್ರೀತಿಯಿಂದ ಕೇಳಿದ್ರು, ಹಚ್ಚಿದ್ರೆ ಹಾಕಿತ್ತು. ಆದ್ರೆ ನೀನು ನೋಡಿದ್ರೆ ಹಿಂಗಂದಿ, ಅವಳು ನೋಡಿ ಎಷ್ಟು ಕೋಪ ಮಾಡ್ಕೊಂಡ್ಬಿಟ್ರು ಅವ್ರು. ಛೇ, ಹಿಂಗೆ ಮಾಡಬಾರ್ದಾಗಿತ್ತಕ್ಕ ನೀನು. ನಾನೇನು ನಿಮ್ಗೆ ಅಂದ ನಾನು ನಾನು ಹಂಗೆ ಎಲ್ಲರ ಮುಂದೆ ಹೇಳ್ತಾನಂತೇಳಿ ಇಲ್ಲಲ್ಲ, ಒಂದು ಜಂಡು ಬಂಬಲ ಅವ್ರು ಕೇಳಿದ್ದು, ಬೇರೆ ಏನಾರ ಕೇಳಿರ ನೀನು? ಹಿಂಗೆ ಮಾಡಬಾರ್ದಾಗಿತ್ತಕ್ಕ ನೀನು. ಬಂದ್ಬಿಟ್ರೆ ಎಲ್ಲಾರು ನನಗೆ ಬುದ್ಧಿ ಹೇಳಕ್ಕೆ. ಹ್ಞೂ, ಇವರಿಬ್ರು ಕಡಿಮೆ ಅದಾರ ನನಗೆ. ನಂದ ನನಗೆ ಟೆನ್ಷನ, ಆ ಟೆನ್ಷನ್ಕ ಶಲಿ ತಲಿ ತಲಿ ಸಿಡಿಸ್ ಹೋಗಾತತ್ ನನಗೆ. ಹ್ಞೂ, ಅಂತದ್ರಾಗ ಇವರಿಬ್ರು ಹೆಂಡ್ತಿ ನೋಡ್ರಿ ಅವ್ನು ಕೂಡ ಹಾಕಿ ಬಂದ ಅಂತ, ಇಲ್ಲಿ ನೋಡ್ರಿ ಹೆಂತ ಅಂತ ಆಕಿನ ತಪ್ಕೊಂಡಂತ ಏನೇನೇನೇನೋ ಮಾಡಿಬಿಟ್ಟಾನ. ಛೇ, ಈಗ ನಾನು ಸಿಕ್ಕಾಕೋತಾನ ಅನ್ನೋ ಹಂಗ ನನಗೆ ಭಯ ಆಗಕತ್ತ ಬಿಟ್ಟತಿ. ಮನಿ ನೋಡಿದ್ರೆ ಹೆಂಗೈತಿ, ಇತ್ಲ ನೋಡಿದ್ರೆ ಹೆಂಗೈತಿ. ಹ್ಞೂ, ಈಗ ಯಾರು ಇದ್ದಂಗಿಲ್ಲ, ಎಲ್ಲಾರು ಮಕ್ಕೊಂಡಾರಂತ ಅನಸತಿ. ಬಡ ಬಡ ನಾನು ಏನು ಬೇಕಂದ್ರೆ ಎಲ್ಲ ತೆಗೆದಿಟ್ಕೋಬೇಕು. ಹ್ಞೂ, <laughs> ಯಾರು ಇಲ್ದಾಗ ಇಂಥ ದೊಡ್ಡ ಮನೆಗೇನು ಒಂದೊಂದು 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 ಸಾಮಾನು ಹೋದ್ನೆ ಮನೆಗೆ ಇಡ್ಬೇಕು ನಾನು. ಹ್ಞೂ, ನನ್ನ ಮಗಳಿಗೆ ಡ್ರೆಸ್ ಕೊಡೋಣ. ಈಗೇನು ಬಡಾಡಿವ ಒಂದು ಹೊಸ ಡ್ರೆಸ್ ತೊಗೊಂಡೋಕ ನನ್ನ ಮಗಳಿಗೆ. ಹ್ಞೂ, ಬರ್ತಡೇ ಬಂತ ನನ್ನ ಮಗಳಿಗೆ ಹಾಕೊಳಕ ಒಯ್ತಾನಂತ. ಹಾಕೋಲ್ಲ ನನ್ನ ಮಗಳು, ನನ್ನ ಮುದ್ದಿನ ಮಗಳು ಬಂಗಾರದಂಗೆ ಕಾಣ್ಬೇಕಲ್ಲ, ಅದಕ್ಕೆ ಒಂದು ಒಯ್ತಾನ ಡ್ರೆಸ್. ಆಕೆ ಗೊತ್ತಿಲ್ದಂಗೆ ತೊಗೊಂಡು ಹೋಗ್ಬಿಡ್ತಾನ. ಎಂತಾದ್ರೆ ಇರ್ವತ್ತಕ್ಕಂಥದ್ದು ಒಗ್ಯಾಕಿರ್ತಾರಲ್ಲ, ಅದನ್ನ ತೊಗೊಂಡು ಹೋಗ್ಬಿಡ್ತಾನಂತ. <laughs> ಏನು ಮಾಡಲಿ, ಅದೇನೋ ನೋಡಿದ್ನಲ್ಲ ದೇವ್ರ ಮನ್ಯಾಗ, ಭಾರಿ ಮಸ್ತ್ ಇತ್ತಲ್ಲ ಅದ, ಅದನ್ನ ತಗೋಬೇಕು ನಾನು. ಭಾಳ ಚಂದ ಐತೆ ದೇವ್ರ ವಿಗ್ರಹ, ಏನು ಭಾರಿ ಐತದು, ಸಣ್ಣದ ಈಟ ಐತ್ಲ, ಅದನ್ನ ತಗೋತಾನ ಮೊದಲು. ಆಮ್ಯಾಗ ಈ ದೊಡ್ಡದಕ್ಕೆ ಕೈ ಹಾಕ್ತಾನ ಅಟಮಟ. ಇನ್ನು ಇಲ್ಲಿ ಕೆಲಸ ಬಿಡ್ತಾನ ಅಂತಿರ್ತಾನಲ್ಲ, ಅವಾಗ ದೊಡ್ಡದ ಕೈ ಹಾಕ್ತಾನ, ಅಟಮಟ ಸಣ್ಣ ತಗೋತಾನ ದೇವ್ರ.
ನಿಧಿ, ನಿಧಿ, ಎಲ್ಲಿದ್ಯಾ ನಿಧಿ? ಅವಾಗಿಂದ ಹುಡ್ಕ್ಯಾಡತ್ತನು, ಎಲ್ಲೂ ಕಾನ್ಸನ ಮಾಲಿ. ಎಲ್ಲಿದ್ಯಾ ನಿಧಿ?
ಯಾರಿವ ನಿಧಿ ನಿಧಿ ಏನಂತಾನ? ಇವಂಗೆಲ್ಲ ಸಿಕ್ಕಿತ್ ನಿಧಿ? ಯಾವ ಊರಾಗಿತ್ತಿದ್ದಪ್ಪ ನಿಧಿ? ಈ ಮನೆ ನಿಧಿ ಗಿದಿ ಐತೇನ್ ಮತ್ತ? ಅವ್ವ, ನಿಧಿ ಗಿದಿ ಇದ್ರ ಹಡ್ಡಿ ತಕ್ಕೊಂಡ್ಬಿಡ್ಬೇಕ ಯಾರು ಇಲ್ದಾಗ.
ಯಾರು ನೀವು? ಇಲ್ಲೇನು ಮಾಡತ್ತೀರಿ ನಮ್ಮ ಮನ್ಯಾಗ? ಹಾ, ಯಾರು ಕರ್ಕೊಂಬಂದಾರ ನಿಮ್ಮನ್ನ? ಅಲ್ಲ, ನಮ್ಮ ಮನ್ಯಾಗ ಹೇಳ್ದ ಕೇಳ್ದ ಹೆಂಗ್ ಬಂದಾರ ನೀವು ಒಳಗ? ಅದು ಇಲ್ಲಿವರೆಗೂ ಬಂದಿರಿ. ಅಲ್ಲ, ನಿಮ್ನ ಯಾರು ಕರ್ಕೊಂಬಂದಾರ ಅಂತ? ಏನ್ ಮಾಡತ್ತೀರಿ ನೀವು ಅಷ್ಟಕ್ಕೂ ನಮ್ಮ ಮನ್ಯಾಗ?
ಅಯ್ಯೋ ಅಣ್ಣ, ಹಿಂಗ್ಯಾಕಂತಿದಿ? ನಾನು ನಿಮ್ಮ ಮನೆ ಕೆಲ್ಸಕ್ಕೆ ಬಂದೀನಿ. ಆ, ಕಮಲವಕ್ಕ ಬರ್ಲಿಲ್ಲ. ಒಂದ್ ತಿಂಗಳ ಮಟ ನಾನು ಬಂದೆ ನಿಮ್ಮ ಮನೆ ಕೆಲ್ಸಕ್ಕೆ. ಎಲ್ಲ ಒಗ್ಯಾನ್ ಮಗದ್ ಒಣಗ್ ಹಾಕಿನಿ. ಯಾರೋ ಕರ್ದಂಗ ಆತ, ಅದಕ್ಕೆ ಹೊರಗ ನೋಡಾಕಂತ ಬನ್ನಿ ಒಳಗ. ಅಷ್ಟ್ರಾಗ ನೀವು ಬಂದಿರಿ. ನೀವು ನೋಡಿದ್ರೆ ನನಗೆ ಹಿಂಗಂತೀರಲ್ಲ.
ಅಯ್ಯೋ ಅಯ್ಯೋ, ಹೌದನ? ಆ, ತಪ್ಪಾತ್ರಿ, ಅದು ಗೊತ್ತಾಗ್ಲಿಲ್ಲ. ಒಮ್ಗಿಲಿ ನಾನು ಹೆಂಡ್ತಿನ ಕರ್ಕೊಂತ ಬನ್ನಿ, ಅಷ್ಟ್ರಾಗ ನೀವು ಒಮ್ಗಿಲಿ ಒಳಗೆ ಬಂದಿದ್ರಲ್ಲ, ಅದಕ್ಕೆ ಹೇಳ್ದ ಕೇಳ್ದ ಯಾರು ಬಂದಾರೋ ಬಾಗಿಲು ಗೀಗಿಲ್ ತೆಗದತ್ತಂತ ಹಂಗ ಬಂದಾರ ಏನೋ ಒಯ್ಯಾಕ ಸಾಮಾನು ಗಿಮಾನ್ ಅಂತ ಅನ್ಕೊಂಬಿಟ್ನಿ. ಏನು ಅನ್ಕೋಬೇಡ್ರ ಅಕ್ಕಾರ. ನನ್ನ ಹೆಂಡ್ತಿನ ಏನ್ರ ನೋಡಿರೇನ?
ನಿಮ್ಮ ಹೆಂಡತಿ ಅಂದ್ರೆ ಯಾರೇ? ನಾನು ಇವತ್ತ ಬಂದನಲ್ಲ, ನನಗೆ ಸರಿಯಾಗಿ ಗೊತ್ತಾಗಂಗಿಲ್ಲ. ಯಾರಂತ ಒಂದ್ಸರಿ ಪರಿಚಯ ಮಾಡಿಕೊಟ್ರೆ ಇನ್ನೊಂದ್ಸರಿ ಗೊತ್ತಾಗ್ತದ್ರಿ ಅನ್ನಾರ.
ಅಯ್ಯೋ ಪಾಪ, ಅದ ನಿಧಿ ಅಂತ ಹೇಳ್ರಿ. ಆ, ನಮ್ಮವ್ರ ಪರಿಚಯ ಮಾಡ್ಕೊಳ್ಳಿಲ್ಲೇನ್ರಿ ನಿಮಗೆ? ಅವರು ನಮ್ಮವ್ವಾರ, ನಮ್ಮ ಅಪ್ಪಾರ ಒಬ್ರು ಅದಾರ, ಆಮೇಲೆ ನಾನು ಹೆಂಡ್ತಿ ಇರೋರ ನಮ್ಮ ಮನೆ ನಾಲ್ಕು ಜನ. ನೀವು ಗೊತ್ತಿಲ್ಲೇನ್ರಿ?
ಅಯ್ಯ ಹೌದನ್ರಿ, ಅವ್ರ ಅದು ಚೂಜಿ ದಾರ ಹಾಕೋತಾರಲ್ರಿ, ಅವ್ರ ಅನ್ರಿ ನಿಮ್ಮ ಹೆಂಡತಿ?
ಹ್ಞೂ ರೀ, ಚೂಡಿದಾರ ಹಾಕೋದಾರಲ್ಲ ಅವ್ರ ನಮ್ಮ ಹೆಂಡ್ತಿ. ನಿಧಿ ಅಂತ ಹೇಳ್ರಿ ಹೆಸರು.
ಅಯ್ಯ, ನಿಧಿ ಅಂದ್ರೆ ಅವ್ರ ಹೆಸರೇನ್ರಿ? ನಾನು ಆಗ ನನಗೆ ಬಿಜಿ ಅನ್ನಂಗೆ ಕೇಳಿಸ್ರೆ, ಈ ಮನೆಗೆ ನಿಧಿ ಐತನ, ನಿಧಿ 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 ಅಂತ ಕರೆದ್ರೆ ಎದ್ದು ಬರ್ತತನ ಅಂತ ಅನ್ಕೊಂಡ್ರೆ ನಾನು. ನೀವು ಕರಿ ಕಡ್ತಕ್ಕೆ. <laughs>